ಕುಣಿಯಕ್ಕೆ ಹಚ್ಚಿಬಿಟ್ಟಿದ್ರು ಇಲ್ಲೇ ಇವ್ರ ಅಪ್ಪ ಇದ್ದೊತ್ನಾಗ ಕುಣಿಯಕ ಇನ್ನು ಮೈಕ್ ಇಟ್ಕೊಂಡು ಇವಂತ ಹಾಕ್ತಾರಲ್ಲ, ಮೊನ್ನೆ ಒಬ್ಬ ಗಣಪತಿ ಕಳಸ ಬಂದ ಹಾಕಿದ್ರಲ್ಲ, ಅದನ್ನ ಹಾಕಿ ಕಳಸ ಡ್ಯಾನ್ಸ್ ಮಾಡಕ್ಕೆ ಇಟ್ಬಿಟ್ಟಿದ್ರು. ನಾನು ಬಂದು ಮನೆಗಿಂದ ಬಂದು ಏ ಕತ್ತು ಅಂದ್ಬಿಟ್ಟು ನಾನು ಏನು ಗಪ್ಪಾಗಿರ್ಬಿಟ್ರು ಅದು. ಏನು ಇದು ಈ ಥರ ಪರಂಪರೆ ಯಾಕೆ ಹಿಂಗಾಗೋದಪ್ಪ ಅಂದ್ರೆ ಜನರು ಏನಾರ ಹಾಳಾಗಿ ಹೋಗ್ಲಿ, ಜನರು ಹೆಂಗಾರ ಹಾಳಾಗಿ ಹೋಗ್ಲಿ, ಒಟ್ಟು ನಾವು ಸರಿಯಾಗಿದ್ರೆ ಸಾಕು. ಈ ಒಂದು ಅಭಿಪ್ರಾಯಕ್ಕೆ ಈ ಮಠ ಬಂತು. ಏನು ಹೀಗಾಗಿ ಈ ಮಠದ ಪರಿಸ್ಥಿತಿ ಇಲ್ಲಿ ಬಂದದ. ಮುಂದೆ ಇನ್ನು ಏನು ಮಾಡ್ಬೇಕು ಅಂತಕ್ಕಂಥದ್ದು ಸರ್ವಸಾಧಾರಣ ಎಲ್ಲರೂ ನೀವು ಕೂಡಿ ಎಲ್ಲರೂ ತೀರ್ಮಾನ ಮಾಡಿರಿ. ಒಂದು ಸಮಯ ಸಿಕ್ಕೈತಿ ಈಗ, ಇದು ಸದುಪಯೋಗ ಪಡ್ಕೊಂಡು ಏನಾದರೂ ಒಂದು ಮಠಕ್ಕೆ ಒಂದು ಬೀಗ ಹಾಕೋಣ ಅಂತಕ್ಕಂಥ ಅಭಿಪ್ರಾಯ ನಮ್ದದ.
ಒಂದು ಬೆಂಗಳೂರು ಹತ್ರ ಆಕ್ಸಿಡೆಂಟ್ ಆದಾಗ ಅವನು ಪ್ರಜ್ಞಾನ ಸ್ಥಿತಿಯಲ್ಲಿ ಇದ್ದಾಗ ಒಂದು ತಾಯಿಯ ಸ್ವರೂಪದಲ್ಲಿ ನಿಂತುಕೊಂಡು ಆದ ಸೇವೆಯನ್ನು ಮಾಡಿದ್ದಾನೆ. ಇವತ್ತು ಸಿದ್ದಯ್ಯ ಇರಲೇ ಹೋಗಿದ್ರೆ, ಆ ಸಿದ್ದಯ್ಯ ಅಷ್ಟು ರಕ್ಷಣೆ ಮಾಡದೆ ಹೋಗಿದ್ರೆ ಇವತ್ತು ನಮ್ಮ ಸ್ವಾಮಿ ಈ ರೀತಿ ಅಡ್ಡಾಡ್ಲಿಕ್ಕೆ ಅಥವಾ ಪೂಜೆ ಮಾಡ್ಕೊಳ್ಳೋಕೆ ಆಗ್ತಾ ಇರಲಿಲ್ಲ. ಇಷ್ಟೊಂದು ಅವರ ಗೌರವವನ್ನ, ಆತ್ಮರಕ್ಷಣೆಯನ್ನ ಮತ್ತು ದೇಹ ರಕ್ಷಣೆ ಕಾಪಾಡುತ್ತ ವ್ಯಕ್ತಿ ಸಿದ್ದಯ್ಯ. ಪ್ರತಿಯೊಬ್ಬರು ಮಾಡಿದ್ದಾರೆ. ಇಂಥ ಕೆಲಸ ಮಾಡಿ ಅಂತ ಹೇಳಕ್ಕಾಗಲ್ಲ. ತನ್ನ ಮಗು ಯಾವ ರೀತಿಯಾಗಿ ಲಾಲನೆ ಪೋಷಣೆ ಮಾಡಬೇಕು, ಆ ತಂದೆಯ ಸ್ಥಾನದಲ್ಲಿ ತಾಯಿ ಸ್ಥಾನದಲ್ಲಿ ನಿಂತು ಆ ಸ್ವಾಮಿಗಳ ಸೇವೆಯನ್ನ ಮಾಡಿದ್ದಾರೆ, ಪ್ರತಿಯೊಂದು ಸೇವೆಯನ್ನು ಮಾಡಿದ್ದಾರೆ. ಅಂತ ವ್ಯಕ್ತಿಯ ಮೇಲೆ ಕೈ ಮಾಡಿದೆ ಅಂತಂದ್ರೆ ಆ ವ್ಯಕ್ತಿ ಮೇಲೆ ಕೈ ಮಾಡಿದ್ದಲ್ಲ, ಅದು ನಮ್ಮ ಎಲ್ಲ ಭಕ್ತಾದಿಗಳ ಮೇಲೆ ಕೈ ಮಾಡಿದಂಗೆ ಆ ಸ್ವಾಮಿ ಅವರು. ಆ ರೀತಿಯಲ್ಲಿ ಇವತ್ತು ಆತನಿಗೆ ಏನು ಇವತ್ತು ಬೆಳಗ್ಗೆ ಜೀವ ಬೆದರಿಕೆ ಹಾಕಿದ್ದಾರೆ, ಇವತ್ತು ಬೆಳಗ್ಗೆ ಅಳ್ತಾ ಇದ್ದಾರೆ ಅಂತಂದ್ರೆ ಆ ಭಕ್ತರೆಲ್ಲರೂ ಕೂಡ ಕಣ್ಣೀರು ಬರ್ತಾ ಇದೆ ಆ ಸಿದ್ಧ ನೋಡ್ಬಿಟ್ಟು. ಇಷ್ಟೊಂದು ಹೀನಾಯವಾಗಿ ಒಬ್ಬ ವ್ಯಕ್ತಿಯನ್ನು ನಡೆಸ್ಕೊಂಡು ಹೋಗ್ತಾರೆ ಮಠದಲ್ಲಿ ಅಂತಂದ್ರೆ ಇದು ಜಗತ್ತಿನ ಯಾವ ಮಠದಲ್ಲಿ ಈ ತರ ಇರ್ಲಿಕ್ಕಿಲ್ಲ. ಆದ್ದರಿಂದ ಆ ಸಿದ್ದಯ್ಯ ಬಂದಿದ್ದಾರೆ. ಆತನಿಗೆ ಸಿದ್ದಯ್ಯ, ನಿನಗೆ ಇಡೀ ಎಲ್ಲ ಒಂದು ಹಿರಿಯರು ಮಾತಾಡಿದಂಗೆ ಇಡೀ ಯಲಬುರ್ಗಾ ನಿನ್ನ ಪರವಾಗಿದೆ, ನಿನಗೆಲ್ಲ ರಕ್ಷಣೆ ಇದೆ, ಪೊಲೀಸರು ಕೂಡ ನಿನಗೆ ರಕ್ಷಣೆ ಕೊಡ್ತಾರೆ. ಯಾವ ಜೀವ ಬೆದರಿಕೆ ಆ ಬೆದರಿಕೆ ಯಾವಕ್ಕೂ ಹೆದರ್ಬೇಡ. ಸಿದ್ದಯ್ಯ ನಿನಗೆ ಇಡೀ ನೀನು ಇಷ್ಟು ದಿನ ಎಲ್ಲ ಒಂದು ನಮ್ಮ ಊರಿನ ಎಲ್ಲ ಪ್ರಜೆಗಳಿಗೆ ಎಲ್ಲ ಒಂದು.
ಹೋಗಿ ಹೇಳ್ತೀವಿ ಅಜ್ಜರಿಗೆ ಅಂತ ನಾವು ಹೇಳೋದಿಲ್ಲ, ಅವ್ರು ಹೋಗಿ ಹೇಳಿ. ಎರಡನೇದು, ಎಷ್ಟು ಮಠದ ಆಸ್ತಿಗಳಿದ್ದಾವೆ ಟೋಟಲ್? ಈಗೇನೋ ಒಂದು 200 ಎಕರೆ ಇತ್ತು, 100 ಎಕರೆ ಇತ್ತು, 80 ಎಕರೆ ಇತ್ತು. ತಾವು ಅಧಿಕಾರ ವಹಿಸಿಕೊಂಡಾಗ ಶ್ರೀಮಠದ ಹೆಸರಿನಲ್ಲಿ ಎಷ್ಟು ಮಠ ಇತ್ತು, ಎಷ್ಟು ಆಸ್ತಿಗಳಿದ್ದು, ಆ ಆಸ್ತಿಗಳ ಲಿಸ್ಟ್ ಕೊಡಬೇಕು. ಈಗ ಅವು ಯಾರ ಹೆಸರಲ್ಲಿ ಇದ್ದಾವೆ, ಹೆಂಗಾದವು ಅನ್ನೋ ಬಗ್ಗೆ ನಮ್ಮ ಸಮಿತಿಯವರಿಗೆ, ನಮ್ಮೆಲ್ಲ ಭಕ್ತಾದಿಗಳಿಗೆ ಅದು ಪ್ರಕಟಣೆ ಮೂಲಕ ಅವ್ರು ಹೊಂದಿಸಿಕೊಡ್ಬೇಕು, ಎಷ್ಟು ಆಸ್ತಿಗಳಿದ್ದಾವೆ ಅಂತ ಹೇಳಿ. ಇದು ಎರಡನೇ ನಿರ್ಣಯ. ಆಂತರ ಮತ್ತೆ ಎರಡು ಅದೇ ಅದೇ ಅವು ಯಾವ ತರ ಇದಾವೆ ಅಂತ ಹೇಳಿ. ಈಗ ಅವ್ರು ನಮ್ಮ ನಿರ್ಣಯ ಯಾಕೆ ಸಭೆ ಸೇರಿದ ಅಂತ CP ಅವ್ರಿಗೆ ಕೇಳಿದಾಗ, ನಾವು ಸೇರಿದ ಮುಖ್ಯ ಉದ್ದೇಶ ಒಂದನೇದು, ಸಿದ್ದಯ್ಯನ ಯಾವುದೇ ಕಾರಣಕ್ಕ ಮಠ ಬಿಟ್ಟು ಹೊರಗೆ ಹಾಕ್ಲಿಕ್ಕೆ ಬರೋದಿಲ್ಲ. ಆತ ಈ ಮಠದ ಆಸ್ತಿ, ಯಾಕಂದ್ರೆ ಮೊದಲಿದ್ದಂತ ಪೂಜ್ಯ ಶ್ರೀಗಳ ನೆರವಿಂದ ಬಂದಂತ ವ್ಯಕ್ತಿ ಆತ 20 ವರ್ಷ ಸೇವೆ ಸಲ್ಲಿಸಿದ್ದಾನೆ. ಬರೇ ಮಠಕ್ಕೆ ಅಷ್ಟಲ್ಲ, ನಮ್ಮೆಲ್ಲ ಮನೆಗಳಿಗೆ ಬಂದು ಮನಸ್ಸಲ್ಲಿ ಆತ ನೆಲೆಸಿದ್ದಾನೆ. ಹಿಂಗಾಗಿ ಆ ವ್ಯಕ್ತಿ ಈ ಮಠದಲ್ಲಿ ಇರಲೇಬೇಕು ಅಂತ ಎಲ್ಲ ಒಂದು ಭಕ್ತರ ನಿರ್ಣಯ. ಹಿಂಗಾಗಿ ಆ ಸಿದ್ದಯ್ಯನನ್ನ ಯಾವುದೇ ಕಾರಣಕ್ಕೂ ನಾವು ಬಿಟ್ಕೊಡ್ಲಿಕ್ಕೆ ತಯಾರಿಲ್ಲ. ಮಠ ಅಂತಂದ್ರೆ ಅಜ್ಜವ್ರಿಗೆ ಬಿಟ್ಕೊಡೋದು ನಲ್ಲಿಕ್ಕೆ ಆಗೋದಿಲ್ಲ. ನಾವೆಲ್ಲರೂ ಕೂಡ್ಕೊಂಡು ಸಿದ್ದಯ್ಯನ ನಾಳೆ ಕರ್ಕೊಂಡು ಇಲ್ಲಿ ಕೂಡ್ಸೋರು ಒಂದೇ ನಿರ್ಣಯ. ಎರಡನೇ ನಿರ್ಣಯ ಆಗಿರ್ತಕ್ಕಂಥದ್ದು, ಎಲ್ಲಾ ಮಠದ ಆಸ್ತಿಗಳು ನಮ್ಗೆ ಇವತ್ತು ಲೆಕ್ಕ ಬೇಕು. ಶ್ರೀಗಳು ಎಂದು ಪಟ್ಟಾಧಿಕಾರ ಆಗಿದ್ರು, ಅಲ್ಲಿಂದ ಇಲ್ಲಿವರೆಗೆ ತಾವು ಪಟ್ಟಾಧಿಕಾರ ವಹಿಸಿಕೊಂಡಾಗ ಎಷ್ಟು ಆಸ್ತಿಗಳು, ಈ ಊರಲ್ಲಿ ಎಷ್ಟು ಆಸ್ತಿಗಳಿದ್ವು, ಬೇರೆ ಬೇರೆ ಹಳ್ಳಿಗಳಲ್ಲಿ ಎಷ್ಟು ಆಸ್ತಿಗಳಿದ್ವು, ಅವು ಈ ಸದ್ಯ ಯಾರ ಹೆಸರಲ್ಲಿದ್ದಾವೆ ಅನ್ನೋದು ಅಷ್ಟು ಲಿಸ್ಟ್ ಅನ್ನು ಮಾಡಿಬಿಟ್ಟು ಅವು ಯಾವ ರೀತಿಯಾಗಿ ವರ್ಗಾವಣೆ ಅಂತ ಬಗ್ಗೆ ಎಲ್ಲ ಡೀಟೇಲ್ಸ್ ಆಗಿ ನಮ್ಮ ಸಮಿತಿಗೆ ಅವರು ತಮ್ಮ ಒಂದೆಲ್ಲ ಉತ್ತರವನ್ನು ಕೊಡಬೇಕು. ಇದು ಉತ್ತರ ಕೊಡ್ಲಿಲ್ಲ ಅಂತಂದ್ರೆ ಮುಂದಿನ ನಿರ್ಣಯವನ್ನ ಅದೇ ಸರ್, ಒಟ್ಟು ಟೋಟಲ್ ಆಸ್ತಿಗಳು ಎಷ್ಟಿದಾವೆ ನಮ್ಮ ಊರಲ್ಲಿ, ನಮ್ಮ ಪಟ್ಟಣದಲ್ಲಿ ಇರ್ಬೋದು, ಅವೆಲ್ಲವೂ ಕೊಡ್ಬೇಕು. ಇಷ್ಟು ವರ್ಷದಲ್ಲಿ ಅದು ಏನು ಆದಾಯ ಬಂದಿಲ್ಲ ಲೆಕ್ಕ ಕೊಡ್ಬೇಕು. ಅಷ್ಟು ಕೊಟ್ಟ ನಂತರ ಮುಂದಿನ ಒಂದು ಸಭೆಯಲ್ಲಿ ನಾವು ನಿರ್ಣಯವನ್ನು ಕೈಗೊಳ್ತೇವೆ. ಅಂದ್ರೆ ಈ ಸಭೆ ನಿರ್ಣಯಗಳು.
ಬೇಜಾರು ಮಾಡಬೇಡ್ರಿ. ಯಾವತ್ತಿಗೂ ನಾವು ಶಾಂತಿ ಪುರುಷರಿದ್ದೀವಿ, ನಮ್ಗೆ ಗುರ್ತೈತೆ.
ಎಲ್ಲಿ ಬಿಡ್ರಿ ಅದೇನು
ಎಲ್ಲ ಹಿರಿಯರು ಕಲ್ತು ಇನ್ನೂ ಹಿರಿಯರ ಮಾತು ಮೀರಿ ಹೋಗಿಲ್ಲ. ಏನ ದುಡುಕು ಸ್ವಭಾವದಿಂದ ಆಗೈತೆ ಇರೋದಕ್ಕ.
ಅಲ್ಲ, ನಮ್ದು ಸಿದ್ದಯ್ಯನ ಮುಟ್ ವಿಷಯನ ಅಲ್ಲ ನಮ್ದು. ಈ ಮಠದ ಆಸ್ತಿ ಅಣ್ಣ ಅಕ್ಕ ತಂಗಿಯರಿಗೆ ಏನ್ ಹೋಗೈತೆ ಅದು ಮಠಕ್ಕೆ ಹೊಳೆ ಬರ್ಬೇಕಂತ ಮುಟ್ ವಿಷಯ.
ಆಸ್ತಿ ವಿಷಯ ಮಾತಾಡೋದು. ನಾವು ಬಂದಿದ್ದು ಸಿದ್ದಯ್ಯನ ವಿಷಯಕ್ಕೆ ಬಂದೀವಿ. ಅಸಲು ಇಲ್ಲಿ ನೀವು ಇಲ್ಲಿ ನಡೆದಿರೋದ ಬೇರೆ, ನಾವು ಬಂದಿದ್ದು ಸಿದ್ದಯ್ಯನ ವಿಷಯಕ್ಕೆ ಅಂದಾಗ ಆ ಸಿದ್ದಯ್ಯನ ವಿಷಯಕ್ಕೆ ಅವರು ಒಂದು ಸೀರಿಯಸ್ ಆಗಿ ಮಾತಾಡಿದ್ರು. ಮಾತಾಡೋದಕ್ಕೆ ನಮಗೊಂದು ಸ್ವಲ್ಪ ಯಾಕ ಮನಸ್ಸಿಗೆ ಕೆಟ್ಟ ಅನಿಸ್ತು. ಅದ್ರ ಸಲುವಾಗಿ ಎಲ್ಲರೂ ಕಲ್ತು ಮತ್ತು ಇವ್ರು ಈ ನಮೂನೆ ಮಾತಾಡ್ತಾರೆ ಅಂದಾಗ ಅವ್ರು ಕೇಳ್ಬೇಕು ಯಾರು ಹೇಳ್ಬೇಕು ಯಾರು ಅಂದಾಗ ಎಲ್ಲರೂ ಕಲ್ತು ಊರಿನ ಇನ್ನೂ ಮತ್ತು ಭಕ್ತರು ಅದಾರ, ಎಲ್ಲ ಅದಾರ, ಎಲ್ಲರೂ ಕಲ್ತು ಕೇಳೋಣ ಅನ್ನೋ ಒಂದು ಉದ್ದೇಶಕ್ಕೆ ನಾವು ಈ ಒಂದು ಮಠದಾಗ ಬಂದು ಆ ವಿಚಾರ.
ನಾನು 1,000 ರೂಪಾಯಿ ನನ್ನ ಮೆಂಬರ್ಶಿಪ್ ಹಾಕೊಡ್ರಿ, ನಾನು ಮೆಂಬರ್ ಹಾಕೀನಿ ಅಂತ ಅಂದೆ ನಾನು. ಏನು ಏ ಇಲ್ಲ ಇಲ್ಲ ಅಜ್ಜ ಬೇಡ ಅಂತಂದ್ರೆ ನೀನು ಏನು ಹೋಗ್ಬಿಡು ಅಂತ ಸುಮ್ಮನೆ ಏನು ಅವ್ರು ಏನೋ ಹೆದರಿಕೆ ಬಹುತೇಕ. ಈಗ ನಾನು ಯಾವತ್ತು ಕೇಳಲಿಕ್ಕೆ ಯಾರೋ ಒಬ್ಬ ಶೆಟ್ ಬಂದದ್ನಾಗ ಕೇಳಿದ್ರು ಅವರು, ಏ ನಿಮ್ಮ ಮಠದ ಭಕ್ತನ ಅಲ್ಲ, ನಿಮ್ಮ ಮಠದ ಶಿಷ್ಯನೂ ಅಲ್ಲ, ನೀನು ಮಾತಾಡಬೇಡ ಹೊರಗೆ ಹೋಗು ಅಂತ ಅನ್ನೋ ಮಾತಂದ್ರು ಅವರು. ಹೌದಾ, ನಾನು ಭಕ್ತಲ್ಲ ಮಠ, ನೀನು ಈ ಮಠಕ್ಕೆ ಸ್ವಾಮಿನೂ ಅಲ್ಲ, ನೀನು ಅದಕ್ಕೆ ಈ ಸ್ವಾಮಿಗಳ ಬೇಕಾಗಿಲ್ಲ ನಮಗೆ. ಯಾಕಂದ್ರೆ ಇದೊಂದು ಆಸ್ತಿ ಮಾಡ್ಕೊಂಡ್ರಿ ನೀವು ತಲಾಂತರವಾಗಿ ತಲಾಂತರವಾಗಿ ಅಪ್ಪ ಅಪ್ಪನ ತಂತ್ರ ಮಗ, ಮಗನ ತಂತ್ರ ಮೊಮ್ಮಗ, ಮೊಮ್ಮಗನ ತಂತ್ರ, ನೀವು ಅಷ್ಟು ಆಸ್ತಿ ಕಬಳ್ಸಕ್ಕೆ ನೀವು ಒಂದು ಪ್ಲ್ಯಾನ್ ಹಾಕೊಂಡು ಈ ಮಠಕ್ಕೆ ನೀವು ಅಧಿಕಾರಿಗಳಾಗ್ತಾ ಬಂದಿದ್ದೀರಿ. ಇದು ಸಾಕಷ್ಟು ಜನರಿಗೆ ನೋವಾಗ್ಯದ. ಏನು ಇದನ್ನ ಬಾಯಿ ಬಿಟ್ಟು ಹೇಳೋಕೆ ಯಾರಿಗೂ ಆಗ್ತಾ ಇರಲಿಲ್ಲ. ಏನು ಎಲ್ಲರೂ ಏನೋ ಮಾಡ್ತಾನೆ, ಏನೋ ಹೆದರ್ಸ್ತಾನೆ, ಏನೋ ಜಬಸ್ ಎಲ್ಲ ಹಿಂಗೆ ನನ್ನ ಹೆಂಗೆ ಜಬಿಸ್ದ ಹಂಗೆ ಎಲ್ಲರೂ ಜಬಿಸ್ಬಿಡ್ತಾನೆ. ನಾನು ಜಬಿಸಿದಪ್ಪ ಮನೆ ನನಗೇನು ಹೆದರಿಕೆ ಆಗ್ತಿದ್ದು, ಏನು ಯಾಕೆ ಹೆದರ್ಬೇಕು, ನನ್ನ ಅವಶ್ಯಕತೆ ಇರಲಿಲ್ಲ ನನಗೆ. ಆದರೂ ಸಹಿತ ನೀನು ಬೇಡ ಬೇಡ ಇಲ್ಲಿ ಈ ಮಠ ಕಿಲಿ ಹಾಕ್ತೀನಿ ನಾನು, ನೀನು ಹೋಗ್ಬಿಡು ಅಂತ ಹೇಳಿದೆ ನಾನು. ಏನು ಅವಾಗ ಹೋದ, ಎಲ್ಲಿಗೆ ಹೋದ. ಇದು ಮಠದ ಇದು ಪರಂಪರೆ ಅಷ್ಟು ಚೆನ್ನಾಗಿತ್ತು, ಸರಿಗಿತ್ತು, ಆದರೂ ಎಲ್ಲ ಕೆಟ್ಟು ಹೋಗ್ಯದ. ಏನು ಯಾರು ಕೇಳೋದು ಬೇಡ ಅಂತಕ್ಕಂಥ ಅಭಿಪ್ರಾಯ ಅವ್ರದ್ದು, ಯಾರೂ ಕೇಳಬಾರ್ದು. ಮಠದ ಆಸ್ತಿಯಲ್ಲಿ ನೀನು ನಿಮ್ಮಪ್ಪನ ನಿಮ್ಮ ಮನೆ ಇಲ್ಲೇ ಐತೆ, ಅಲ್ಲಿ ಹೋಗಿ ನೀವು ಊಟ ಮಾಡಬಾರ್ದು. ಈ ಮನೆ ಮಠದಲ್ಲೇ ಊಟ ಮಾಡೋದು ನೀನು. ಯಾಕಂದ್ರೆ ನೀನು ಮಠದ ಮನೆಯ ಋಣದಲ್ಲಿ ನೀನಾಗ್ತೀಯ. ಅದಕ್ಕೆ ನೀವು ಇಲ್ಲೇ ಮನೆ ಇಲ್ಲೇ ಅಡುಗೆ ಮಾಡಿ ಇಲ್ಲೇ ಊಟ ಮಾಡಿ ಅಂತಕ್ಕಂಥ ಮಾತು ಹೇಳಿದೆ. ಅದಕ್ಕೆ ಅವ್ರು ಒಪ್ಪಗಿಲ್ಲ. ಏನು ಆಮೇಲೆ ಅವನು ಇವರಪ್ಪ ಇದ್ದ, ಇವರಪ್ಪ ಒಂದು ಅಧಿಕಾರ ಬಿಟ್ಟ ಮೇಲೆ ಬಂದು ಅದು ಗದ್ಗೆ ಮಗ್ಗಲ ಅಜ್ಜ ಮಗ್ಗಲ್ ಕೂತ್ಕೊಂಡ, ಸುರ್ಕುಡು ಅಜ್ಜ ಇದ್ದೊತ್ತಿಗೆ ಅವ್ರ ಮಗ್ಗಲ್ ಕೂತ್ಕೊಂಡ. ಅವ್ರು ನಾನಂದೆ, ನೀನು ಅಲ್ಲಿ ಮಗ್ಗಲ್ ಕೂಡ್ಲಿಕ್ಕೆ ನಿನಗೆ ಅಧಿಕಾರ ಇಲ್ಲ, ನೀವು ಒಲ್ಲೆ ಅಂತ ಬಿಟ್ಬಿಟ್ಟಿದ್ಯಾ, ಏನು ಅದ್ರ ಸಲುವಾಗಿ ನೀನು ಅಲ್ಲಿ ಕುಂದ್ರಬೇಡ, ನೀನು ಹೊರಗೆ ಈ ಕಡೆ ಮಗ್ಗಲ್ ಬಂದು ಕೂಡು ಅಂತ ಮಾತನ್ನೇ ನಾನು. ಅವಾಗ ಆತ ಅಲ್ಲಿಂದ ಎದ್ದು ಹೋಗ್ಬಿಟ್ಟ. ಏನು ಈಗ ನಾವು ನಮ್ಮ ಅಪ್ಪ ಇದ್ದ ಸಿದ್ದಗೌಡ್ರ ಜೊತೆಗನ ಇವ್ರ ಮಧ್ಯಾಹ್ನಕ್ಕೆ ಈ ಅಧಿಕಾರ ಬೇಡ ಅನ್ನೋ ಉದ್ದೇಶಕ್ಕೆ ಇತ್ತು. ಅವಾಗಿನ ಹಿರಿಯರನ್ನು ಸೇತ್ಪಲ್ಲಿ MLA ಇದ್ದ, ಆಮೇಲೆ ನಮ್ಮ ಮನೆಗೆ ಸಿದ್ದರಾಮಯ್ಯ ಇದ್ರು. ಅವ್ರೇನು ಸನ್ಯಾಸಿ ಆಸ್ತಿ ಬಗ್ಗೆ ಯಾಕೆ ತೆಗಿಸಿ ಗೌಡ್ರೆ, ಹೋಲ್ ಬಿಡು ಹಾಳಾಗಿ ಅಂತ ಅನ್ನೋ ಮಾತನ್ಬಿಟ್ರು. ಆ ಥರ ಅಂದು ಆ ಸೇತ್ಪಲ್ಲಿ ಅಂದ ಮಾತು ಈ ಮಠ ಹಾಳಾಗಿ ಹೋಗ್ತು. ಯಾಕಂದ್ರೆ ಆಮೇಲೆ ಈಗ ಬಂಗಾರ ದುಡ್ಡಿನಲ್ಲಿ ಹೆಣ್ಮಕ್ಳು ಒಂದು 500-500 ರೂಪಾಯಿ ಕಾಂಟ್ರಿಬ್ಯೂಷನ್ ಹಾಕಿದ್ರು. ಅದು ಏನು 2.5 ಲಕ್ಷ ಆಯಿತು, 3 ಲಕ್ಷ ಆಯಿತು, 4 ಲಕ್ಷ ಆಯಿತು, ಅವ್ರ ಕೈ ಕೊಟ್ಟಿವಿ, ಇವ್ರ ಕೈ ಕೊಟ್ಟಿವಿ, ಅಲ್ಲೈತೆ ಇಲ್ಲೈತೆ ಅಂತ ಹೇಳ್ತಾನೆ ಬಂದರು. ಏನು ಆಗ ಹಿಂದಗಡೆ ಯಾರು ನಮ್ಮ ತಂಗಿನೂ ಅದಕ್ಕೆ ಟ್ರಸ್ಟಿ ಇದ್ಲು. ಆಕೆ ಕೇಳಿದಾಗ, ಏ ನೀ ಬೇಡ, ನೀವು ಇರೋದು ಬೇಡ, ನೀನು ತೆಗ್ದೀವಿ, ಬೇರೆ ಬೇರೆ ಮಾಡಿಸ್ಬಿಡು ಅಂತಂದ್ರು. ಆಕೆಯನ್ನು ಕಳಿಸ್ಬಿಟ್ರು. ಏನು ಯಾಕೆ ಅಂದ್ರೆ ಇದು ಎಲ್ಲ ಎದಕ್ಕೆ ಏನು ಒಟ್ಟಿಗೆ ಕೇಳೋದು ಬೇಡ, ನಮ್ಮನ್ನೆಲ್ಲ ಯಾರು ಕೇಳಬಾರ್ದು, ಈ ಕ್ವಶನ್ ಅವ್ರದ್ದು. ಏನು ಹೀಗೆ ಇದ್ರಪ್ಪ ಅಂದ್ರೆ ಇದು ಮಠ ಹೆಂಗೆ ನಡೀತೈತೆ? ಮಠದ ಬಗ್ಗೆ ಏನಾದ್ರು ಬೇಕು, ಒಂದು ಇದು ಸಂಸ್ಕೃತಿ ಬೇಕು.
ವೈಯಕ್ತಿಕವಾಗಿ ಅವ್ರಿಗೇನು ಆಸ್ತಿ ಲಾಭ ಇಲ್ಲ. ಆ ಮಠದ ಆಸ್ತಿಯನ್ನು ಮಠಕ್ಕೆ ಕೊಡಿಸಿದ್ರೆ ಅವರಿಗೆ ಲಾಭ ಇಲ್ಲ, ಅಥವಾ ಸ್ವಾಮೀಜಿ ಬಗ್ಗೆ ಇವ್ರ ಬಗ್ಗೆ ಅವರಿಗೆ ದ್ವೇಷ ಇಲ್ಲ, ಯಾರಿಗೆ ನಮಗೂ ಅಥವಾ ಅವ್ರಿಗೆ ಅಥವಾ ದ್ವೇಷ ಇಲ್ಲ, ದ್ವೇಷ ಇಲ್ಲ.
ಆ ಮಾತು ಇನ್ನೊಮ್ಮೆ ಹೇಳಿ ಸರ್, ಒತ್ತೈತಿ.
ಅದಕ್ಕೆ ನಾವು ಏನು ಈಗೆಲ್ಲ ಅವ್ರು ಯಾಕೆ ಇಷ್ಟೊಂದು ರೋಷಗೊಂಡ್ರು ಅಂತಂದ್ರೆ ಅದು ಊರಿಗೆ ಸೇರಬೇಕು. ಈಗ ಹೇಳಿದ್ರು ನಮ್ಮ ಊರಲ್ಲಿ ಸುರೇಶ್ ಗೌಡರು ಹೇಳಿದ್ರು, ಬೇರೆ ಬೇರೆ ಗ್ರಾಮಗಳಲ್ಲಿ ಒಂದೇನೋ ಒಂದು ಕೆಲವೊಬ್ಬರು ಹಿರಿಯರು ಇರ್ತಾರೆ, ಅವ್ರು ಹೇಳ್ದಂಗೆಲ್ಲ ಕೇಳ್ತಾ ಇರ್ತಾರೆ ಅಂತೇಳಿ. ನಮ್ಮಲ್ಲಿ ಯುವ ಜನರೇಷನ್ ಇದೆ ಅಂತಂದ್ರೆ ಒಬ್ರು ಹಿರಿಯರು ಮಾಡೋಣ, ಒಂದು ಸಂಘಟನೆ ಮಾಡೋಣ, ಒಂದು 8-10 ಮಂದಿ ಒಂದು ಸಮಿತಿ ಮಾಡೋಣ, ಯಲಬುರ್ಗಲ್ಲಿ ಎಲ್ಲ ಜನಾಂಗದವ್ರು ಕೂಡ್ಕೊಂಡು ಯಲಬುರ್ಗದಲ್ಲಿ ಒಂದು ಸಮಿತಿ ಮಾಡೋಣ. ಆ ಸಮಿತಿಯನ್ನು ಕೇಳಿ ಮಾಡೋದ್ರಲ್ಲಿ ಕಾರ್ಯಕ್ರಮಗಳಾಗಬೇಕು. ಯಾರೋ ಒಬ್ಬರು ಯಾರೋ ಏಜೆಂಟ್ರು ಬಂದ್ರು ಅವ್ರ ಮುಖಾಂತರ ದುಡ್ಡು ವಸೂಲಿ ಮಾಡಿದ್ರೆ ಕಾರ್ಯಕ್ರಮ ಮಾಡಿಬಿಟ್ರೆ ಆಗೋದಿಲ್ಲ. ಆ ಸಮಿತಿಯನ್ನು ಮಾಡಲಿ, ಆ ಸಮಿತಿ ಮುಖಾಂತರ ಭಕ್ತರ ಮೀಟಿಂಗ್ ಕರಿಬೇಕಂತ ಪ್ರತಿ ಸಲ ಮಾಡ್ಬೇಕಾದ್ರೆ ಈ ತರ ಹೆಂಗೆ ಸಾಮೂಹಿಕ ಕರೆದ್ರೆ ಯಾರು ಮಾಡ್ಬೇಕು ಏನ್ ಮಾಡ್ಬೇಕು ಅಂತ ಕರಿಬೇಕು. ಯಾರೋ ಒಬ್ಬರನ್ನ ಕರೆದ್ಬಿಟ್ಟು ಕಾರ್ಯಕ್ರಮ ಮಾಡಿಬಿಡೋದಲ್ಲ. ಯಾಕಂದ್ರೆ ಇದು ಸಾರ್ವಜನಿಕ ಸ್ವತ್ತು, ಸಾರ್ವಜನಿಕ ಆಸ್ತಿ, ನಮ್ಮ ಆಸ್ತಿ. ಈಗ ಅವರು ಅಧಿಕಾರಿ ಅವ್ರು ಹೇಳ್ಬೇಕಾದ್ರೆ ಒಂದು ಮಾತು ಹೇಳಿದ್ರು, ಇಲ್ಲ ಅದು ಅಜ್ಜರ ಆಸ್ತಿ ನಮ್ಗೆ ಹಿಂಗೆ ಹೆಚ್ಚಿಗೆ ಒಂದು ತಗೊಂಡ್ರ ಅಂತ ಹೇಳಿ, 1 ಎಕರೆ ನಮ್ಮಲ್ಲಿ ಹೆಚ್ಚಿಗೆ ಗುಡ್ಡ ಇತ್ತು, ಅವ್ರು ಒತ್ತಿಕೊಂಡು ಬಂದ್ರೆ ಅಜ್ಜನ ಆಸ್ತಿ ಅಲ್ಲ. ಈ ಮಠದ ಅಜ್ಜ ಆತ ಸನ್ಯಾಸಿ ಆತ, ನಾಳೆ ಮಠ ಬಿಟ್ಟು ಹೋಗೋ ತಾವೆಲ್ಲರೂ ಕೂಡ ಏನಾರ ಮಠ ಬಿಟ್ಟು ಹೋಗ್ಬೇಕಾಗ್ತದೆ ಅಷ್ಟೇ. ಅಷ್ಟೊಂದು ಶಕ್ತಿ ಒಂದು ನಮ್ಮಲ್ಲಿ ಐತಿ, ಕಾನೂನು ಪ್ರಕಾರನೂ ಐತಿ. ಬರೀ ಇದ್ರ ಪ್ರಕಾರ ಅಲ್ಲ, ಧಾರ್ಮಿಕ ಅಷ್ಟೇ ಅಲ್ಲ, ಕಾನೂನು ಪ್ರಕಾರವಾಗಿ ಭಕ್ತರೆಲ್ಲ ಕೂಡ್ಕೊಂಡು ಆತನ ಮಠಕ್ಕೆ ನಮಗೆ ಬೇಡ ಅಂತ ಹೇಳಿದ್ರೆ ಆತನ ಮಠ ಬಿಟ್ಟು ಹೊರಗೆ ಹಾಕ್ಬೋದು. ಆತನ ಹೊರಗೆ ಹಾಕಿದ್ದು ಅವ್ರ ಸಂಬಂಧಿಕರು ನಮ್ಗೆ ಏನು ಸಂಬಂಧ ಇಲ್ಲ, ಯಾವುದೇ ರೀತಿ ಸಂಬಂಧ ಇಲ್ಲ. ಹಿಂಗಾಗಿ ಸಿದ್ದಯ್ಯ ಏನು FDA ಮಾಡ್ಕೊಂಡಿದ್ದಾರೆ, ಅದು ಎಡೆಡ್ ಸಂಸ್ಥೆ. 1993ರಲ್ಲಿ ಎಡೆಡ್ ಆಗಿದೆ, ಅದು 1993 ಒಳಗೆ ಎಡೆಡ್ ಆಗಿದೆ. ಎಡೆಡ್ ಆದಾಗ ಕೂಡ ಆ ಸಮಿತಿ ಒಳಗೆ, ಆ ಸಂಸ್ಥೆ ಒಳಗೆ ಯಾರೋ ಒಂದು ಇಬ್ಬರು ಮೂರು ನಾಲ್ಕು ಮಂದಿ ಎಲ್ಲ ಒಂದು ಬೇರೆ ಬೇರೆ ಜಾತಿಯವ್ರನ್ನ ಸೇರಿಸ್ಕೊಳ್ಬೇಕಾಗಿತ್ತು. ಸಮಿತಿ ಮಾಡಿ ಆ ಒಂದು ಕಾಲೇಜನ್ನು ಮಾಡಬೇಕಾಗಿತ್ತು, ಮಾಡಿಲ್ಲ. ಮಠದ ಜಾಗೆಯಲ್ಲಿ ಮಾಡಿದ್ದಾರೆ. ತಮ್ಮ ವೈಯಕ್ತಿಕ ಸಂಸ್ಥೆಯನ್ನು ಮಾಡ್ಕೊಂಡ್ರೆ ನಮ್ಮ ಯಾರು ಭಕ್ತರನ್ನು ಕೂಡ ಅದ್ರಲ್ಲಿ ಯಾರು ಸದಸ್ಯರಂತ ಮಾಡ್ಕೊಂಡಿಲ್ಲ. ಯಾರೋ ಒಬ್ಬರು ಹಿಂಬಾಲಕರು ಮಾಡ್ಕೊಂಡ್ರೆ ಅವ್ರು ಸುಮ್ಮನೆ ಕಣ್ಣು ಮುಚ್ಚಿ ಸೇವೆ ಮಾಡೋದು ಮಾಡಿ ಹೋಗ್ಬಿಡ್ತಾರೆ. ಈ ರೀತಿ ವ್ಯವಸ್ಥೆ ಆಗಿದೆ. ಅದು ಮೇಲಾಗಿ ಮತ್ತೆ ಇದಾಗಿ ಒಂದು ನನಗೆ ನಮ್ಮ ಪತ್ರಕರ್ತರು ಇವರು ಒಂದು ಕೊಟ್ಟರು, ಒಂದು ಚೀಟಿ ಕೊಟ್ಟರು. ಶಿರಗುಂಪಿದ ಆಸ್ತಿ ಯಾರೋ ಒಂದು SC ಅವರಿಗೆ ಸೇರಿದಂಥ ಆಸ್ತಿ ಇರಬೇಕು ಇದು. ಅವರು ಇತ್ತೀಚೆಗೆ ಸರ್ವೆ ನಂಬರ್ 57 14 ಎಕರೆ 22 ಗುಂಟೆ ಇದು ಚೇಂಜ್ ಆಗಿಬಿಟ್ಟಿದೆ ಅಂತ ಹೇಳಿ ಸ್ಟ್ರೈಕ್ ಕುಂತಿದ್ದಾರೆ ಅಂತ ಹೇಳಿ. ಈ ರೀತಿಯಾಗಿ ಹಲವಾರು ಆಸ್ತಿಗಳನ್ನ, ಇಲ್ಲಿ ಆಸ್ತಿ ಇರೋ ಪಕ್ಕದಲ್ಲಿ ಆಸ್ತಿ ಇದೆ, ಅದ್ರ ಬಗ್ಗೆ ಹಿನ್ನೆಲೆ ಗೊತ್ತಿಲ್ಲ ನಮಗೆ. ಅದು ಒಂದು ಕೆಲವೊಂದು ಆಸ್ತಿಗಳಿಗೆ ಆಗಲೇ ಪ್ರಸನ್ನ ಅವ್ರ ಕಡೆಯಿಂದ ಆಗಿ ಹೋಗ್ಬಿಟ್ಟಿದ್ದಾವೆ ಅಂತ ಹೇಳಿ ಹೇಳ್ತಾ ಇದ್ದಾರೆ. ಅದ್ರ ಬಗ್ಗೆ ಹಿರಿಯರು ಹೇಳಬೇಕು, ಯಾವ ಯಾವ ಸರ್ವೆ ನಂಬರ್ಗಳು ನಮ್ಮ ಮಠದ ಆಸ್ತಿ ಎಷ್ಟಿತ್ತು ನಮ್ಗೆ ಅದ್ರ ಬಗ್ಗೆ ಗೊತ್ತಿಲ್ಲ. ಇತ್ತೀಚಿನ ಜನರೇಷನ್ ನಾವು ಮಠದ ಆಸ್ತಿ ಎಷ್ಟಿತ್ತು ಮೊದಲು 1956ರಿಂದ ಕಾಸರಪಾಣಿ ತೆಗೆಸಿಬಿಟ್ರೆ ಅಲ್ಲಿ ಶ್ರೀ ಸಿದ್ದರಾಮೇಶ್ವರ ಅಂತ ಬರುತ್ತೆ, ಅಷ್ಟೇ ಬರುತ್ತೆ, ಮತ್ತೇನು ಬರೋದಿಲ್ಲ. ಶ್ರೀ ಸಿದ್ದರಾಮೇಶ್ವರ ಮಠಕ್ಕೆ 700-800 ಎಕರೆ ಇತ್ತು ಅಂತ ಕೇಳಿದ್ದೀನಿ. ಆದ್ರೆ 1978ರಲ್ಲಿ ಏನು ಬಂತು, ಇದು ಇದು ಉಳುವನೆ ಒಡೆಯ ಅಂತ ಇಂದಿರಾ ಗಾಂಧಿ ಕಾಲದಲ್ಲಿ 1978ರಲ್ಲಿ ಒಂದು ಕಾನೂನು ಬಂತು, ಉಳುವನೆ ಒಡೆಯ ಅಂತೇಳಿ. ಅವಾಗಿನ ಕಾಲದಲ್ಲಿ ಹಲವಾರು ಆಸ್ತಿಗಳು, ಮಠದ ಆಸ್ತಿಗಳು ಯಾರ್ಯಾರು ಜಮೀನು ಸಾಗುವಳಿ ಮಾಡ್ತಾ ಇದ್ರು ಅವ್ರಿಗೆ ಹೋಗ್ಬಿಟ್ಟಿದೆ, ಅದು ಬಹಳ ಆಸ್ತಿಗಳು ಹೋಗ್ಬಿಟ್ಟಿದೆ. ಸುಮಾರು ನನ್ನ ನಾಲೆಜ್ ಪ್ರಕಾರ ಒಂದು 70-80 ಎಕರೆ ಉಳ್ಕೊಂಡಿದೆ ಅಂತ ಅಂದಾಜಿನ ಪ್ರಕಾರ. ಎಷ್ಟು ಎಕ್ಸಾಕ್ಟ್ ಉಳಿದಿದೆ ಅಂತೇಳಿ ವೀರಂಗೌಡರು ಬಂದ ಇವರೇ ಹೇಳ್ಬೇಕು ಈಗ ಎಷ್ಟು ಆಸ್ತಿ ಉಳ್ಕೊಂಡಿದೆ ಅಂತೇಳಿ. ಕೂಡ 8th 9th 10th ಇಲ್ಲೇ ಶಾಲೆಯಲ್ಲಿ ನಾವು ಓದ್ಬೇಕಾದ್ರೆ ರಾತ್ರಿ ಇಲ್ಲೇ ನಾನು ಮತ್ತು ಶಿವಕುಮಾರ್ ಅಂತೇಳಿ ಮಾಲಿ ಪಾಟೀಲ್ ಅಷ್ಟು ಕುಡ್ಕೊಂಡು ಇದೇ ಮಠದಲ್ಲಿ ಓದಿ ಬೆಳೀತಾ ಇದ್ವಿ. ಅವಾಗ ನಮ್ಗೆ ಏನು ಭಾವನೆ ಇತ್ತು ಅಂದರೆ ನಮ್ಮ ಮಠ ನಮ್ಮ ಮಠ ಅನ್ನೋದು ಭಾವನೆ ಇತ್ತು. ಈಗ ವೀರಂಗೌಡರು ಶಿವನಗೌಡರು ಹೇಳ್ತಾ ಇಲ್ಲ, ನಾವು ಬರ್ತಾನೆ ಇಲ್ಲ ಮಠಕ್ಕೆ ಅಂತಂದು. ನೀವು ಯಾಕೆ ಬರ್ತಾ ಅಂದ್ರೆ ಅವ್ರ ಭಾವನೆಗಳು ಹೋಗ್ಬಿಟ್ಟಿದ್ದಾವೆ. ನಮ್ಮ ಮಠ ನಮ್ಮ ಆಸ್ತಿ ಇದು ನಮ್ಮದು ಅನ್ನೋದು ಭಾವನೆ ಹೋಗ್ಬಿಟ್ಟಿದೆ ಎಲ್ಲರಲ್ಲಿ. ಪ್ರತಿಯೊಬ್ಬರು ಕೆಲವೊಬ್ಬರು ಹೆದರಿಕೆಯಿಂದ ಬರ್ತಾ ಇದ್ದಾರೆ. ಈಗ ಹೇಳಿದ್ರಲ್ಲ ಕೆಲವೊಬ್ರು, ಎಲ್ಲ ನಾವು ಸ್ಮಶಾನಕ್ಕೆ ನಿಮ್ಗೆ ಜಾಗ ಕೊಡೋದಿಲ್ಲ, ನೀವು ಎಲ್ಲಿ ಮಣ್ಣು ಮಾಡ್ಕೊಂತ ನೋಡ್ಕೊಂತೀನಿ ನಿಮ್ಮನ್ನ ಅಂತೇಳಿ ಈ ರೀತಿಯಾಗಿ ಒಂದು ಹೆದರಿಕೆ ಭಾವನೆಯಿಂದ ಬರ್ತಾ ಇದೆ ಹೊರತು ಯಾರು ಭಕ್ತಿಯಿಂದ ಬರ್ತಾ ಇಲ್ಲ ಮಠಕ್ಕೆ. ಹೌದು, ನಮ್ಮದೊಂದು ದೇವರು ಮೂಲ ದೇವರಿದೆ, ಸಂಸ್ಥಾನ ನಮ್ಮೆಲ್ರಿಗೂ ಇತಿಹಾಸ ಇದೆ, ಇದಕ್ಕೆ ಐತಿಹಾಸಿಕ ಸ್ಥಳ ಅದು ನಮಗೆ ಸೇರಿದ್ದು. ಇದು ಭಕ್ತರ ಮಠ, ಇದು ಸನ್ಯಾಸಿ ಮಠ, ಸಂಸಾರಿ ಮಠ ಅಲ್ಲ. ಇದು ಯಾರೋ ಒಬ್ಬರಿಗೆ ಸೇರಿದಂಥ ಮಠ ಅಲ್ಲ, ಇದು ಭಕ್ತರ ಆಸ್ತಿ. ಈ ಏನು ಈ ಒಂದು ಶಿಶು ಮಕ್ಕಳು ಅಂತ ಏನಿದ್ದಾರೆ, ನಮ್ಮ ಬೇಲೇರಿ ಮಂತ್ರಿ ಹಿಡ್ಕೊಂಡು ಎಲ್ಲ ಬನಪ್ಗೌಡರು ಮತ್ತು ಅರ್ಗೇರ್ ಇರ್ಬೋದು, ಎಲ್ಲರೂ ಕೊಪ್ಪಳದವರು, ಬಟ್ ಎಲ್ಲ ಟೋಟಲ್ ಕೂರ್ಕೊಂಡು ಎಲ್ಲ ಜನಾಂಗದವರು, ಒಂದೇ ಜನಾಂಗ ಅಂತಲ್ಲ, ಎಲ್ಲರೂ ಕೂಡ್ಕೊಂಡು ಏನು ಶಿಶು ಮಕ್ಕಳು ಮತ್ತು ಈ ಥರ ಇದ್ದಾರೆ, ಅವರೆಲ್ಲ ಒಳಗೊಂಡು ಅವರ ಮಠ ಇದು. ಅವ್ರಿಗೆ ಸೇರಿದ ಆಸ್ತಿಗಳು, ಮಠದಲ್ಲಿ ಇರ್ತಕ್ಕಂಥ ಸೇರಿದ ಅವ್ರಿಗೆ ಸೇರಿದ ಆಸ್ತಿಗಳು, ಅವುಗಳನ್ನ ಈಗ ವೀರಂಗೌಡರು ನನಗೆ ಒಂದು ಯಾವುದೋ ಒಂದು ಕಾರ್ಯಕ್ರಮದಲ್ಲಿ ಭೇಟಿಯಾದಾಗ ಹೇಳಿದ್ರು, ಅವಾಗ ನೀವು ಯಾರೂ ಅಪೋಸ್ ಮಾಡಲಿಲ್ಲ, ನಾವು ಅಪೋಸ್ ಮಾಡಿದ್ವಿ, ಇದಕ್ಕೆ ನೀವು ಹಿಂಗಾಗಿ ಅಪೋಸ್ ಮಾಡಿದ್ರೆ ಅವಾಗ ಆಗಿ ಹೋಗ್ತಿತ್ತು ಅಂತೇಳಿ. ಅವಾಗ ನಾವು ಸಣ್ಣರಿದ್ವಿ ಅಥವಾ ನಮ್ಮ ಹಿರಿಯರು ಯಾರು ನಮ್ಮ ಮಂದಿಯಲ್ಲಿ ಅಥವಾ ಬೇರೆ ಬೇರೆ ಜನಾಂಗದಲ್ಲಿ ಅಪೋಸ್ ಮಾಡ್ಲಿಕ್ಕಿಲ್ಲ. ಅವಾಗ ಬನಪ್ಗೌಡ ಫ್ಯಾಮಿಲಿಯಲ್ಲಿ ನಿಷ್ಠುರಾಗಿದ್ದಂತೂ ಸತ್ಯ. ಯಾಕಂದ್ರೆ ಸತ್ಯಕ್ಕಾಗಿ ಹೋರಾಟ ಮಾಡಿದ್ರು. ಅದಕ್ಕೆ ನಮಗೆ ಅವಾಗಿನ ಒಂದು ಮೂಮೆಂಟಲ್ಲಿ ನಮ್ಮ ಹಿರಿಯರ ಸಹಕಾರ ಕೊಟ್ಟಿಲ್ಲ ಅಂತ ನನ್ನ ಭಾವನೆ. ಕೊಟ್ಟಿದ್ರೆ ಈ ಸ್ಥಿತಿ ಬರ್ತಾ ಇರಲಿಲ್ಲ. ಯಾಕಂದ್ರೆ ನಾವೆಲ್ಲ ಮಠ, ನಾವು ಕೊಪ್ಪಳ ಮಠ ಅಂತ ನೋಡಿದಾಗ ನಮ್ಗೆ ಯಲಬುರ್ಗಾ ತಾಲೂಕಿನವರು ಇಲ್ಲಿಗಿಂತ ಹೆಚ್ಚಿನ ಫಂಡನ್ನು ಕೊಟ್ಟು ಬರ್ತಾರೆ. ನಿಮಗೆ 10 ಸಲ ಒಬ್ಬ ಯಾರೋ ಒಬ್ಬ ಏಜೆಂಟ್ ಇಟ್ಕೊಂಡು ಫೋನ್ ಮಾಡಿಸ್ತಾರೆ, ನಿಮಗೆ 100 ಸಲ ಫೋನ್ ಮಾಡಿಸ್ತಾರೆ, ನಮ್ಗೆ 5,000 ತಂದು ಕೊಡು ತಂದು ಕೊಡು ತಂದು ಕೊಡು ಅಂತ. ಅದು ಭಕ್ತಿ ಅಲ್ಲ. ನಾ 10,000 ಕೊಡ್ಬೋದು, 20,000 ಕೊಡ್ಬೋದು ಮಠಕ್ಕೆ, 5,000 ಕೊಡ್ಬೇಕಂತಿಲ್ಲ. ಆ ಒಂದು ಭಕ್ತಿ ಮುಖಾಂತರ ಕೊಡ್ಬೇಕು ಹೊರತು ಯಾವುದೇ ಒಂದು ಒತ್ತಡ ಮುಖಾಂತರವೇ ಕೊಡೋದಲ್ಲ. ಈ ಕೊಪ್ಪಳ ಮಠ ಏನಂತಂದ್ರೆ ಹಲಿಗೇರಿ ಹತ್ರ 100 ಎಕರೆ ಜಮೀನು ತಗೊಂಡಿದ್ದಾರೆ ಅವರು. 5 ಲಕ್ಷ ರೂಪಾಯಿ ಎಕರೆ ಕೊಟ್ಟರು. ಒಬ್ಬಿಬ್ರು ಅಷ್ಟೇ ಅಪೋಸ್ ಮಾಡಿದ್ರು. ಇಡೀ ಹಲಿಗೇರಿ ಗ್ರಾಮದವರು ಸುತ್ತಮುತ್ತ ಎಲ್ಲ ಗ್ರಾಮದವರು ಕೂಡ್ಕೊಂಡು 5 ಲಕ್ಷ ರೂಪಾಯಿ ಎಕರೆ ಅಂತಾಗ ಇವತ್ತು ಕೋಟಿಗಟ್ಟಲೆ ಕಿಮ್ಮತ್ತು ಬೀಳುತ್ತೆ. ಯಾಕೆ ಕೊಟ್ಟಂತಂದ್ರೆ ಅವ್ರದ್ದು ನಮ್ಮ ಮಠ, ನಮ್ಮ ಮಠವನ್ನು ಬೆಳೆಸಬೇಕು. ಅವ್ರ ಸ್ವಂತ ಊರು ಯಾವ ಗ್ರಾಮ ಇದೆ ಅಲ್ಲಿ ಬಿಟ್ಟು ಬಂದ್ಬಿಟ್ಟಿದ್ದಾರೆ ಅವರು. ಅವರಮ್ಮ, ಅವರ ಅತ್ತಿ, ಅವರ ಅಮ್ಮ, ತಂದೆ ತಾಯಿ, ಅಣ್ಣ ತಮ್ಮ ಯಾರು ಸಂಬಂಧ ಇಲ್ಲ. ಬಟ್ ಇಲ್ಲಿ ಏನಾಗಿದೆ ಅಂದ್ರೆ ಇದು ಈಗಿನ ಪೀಳಿಗೆಗೆ ಏನಿಸ್ತಾ ಇದೆ, ಸಂಸಾರಿ ಮಠನೋ ಸನ್ಯಾಸಿ ಮಠ ಅಂತ ಅರ್ಥ ಆಗ್ತಾ ಇಲ್ಲ. ಯಾಕಂತಂದ್ರೆ ಅವರ ಸಹೋದರರು, ಕುಟುಂಬದವರು ಎಲ್ಲ ಮಠದಲ್ಲೇ ಇರ್ತಾರೆ. ಮೊನ್ನೆ ಒಂದು ನನಗೊಂದು ವಿಡಿಯೋ ಬಂದಿತ್ತು, ಅದು ಸಂಗಪರಿ ಕಳಿಸಿದ್ದೆ ನಾನು. ಅದು ನೋಡ್ತಾ ಇದ್ದಾಗ ಅದು ಯಾಕೋ ಬರ್ತಾ ಇಲ್ಲ ಅದು. ಈಗ ಎಷ್ಟೋ ನಮ್ಮ ಕರ್ನಾಟಕದಲ್ಲಿ ಇರ್ತಕ್ಕಂಥ ಎಷ್ಟೋ ಮಠಗಳು ಈ ರೀತಿಯಾಗಿ ಭಕ್ತರು ಈಗ ಒಳ್ಳೊಳ್ಳೆ ಭಕ್ತರು ಅಂತಂದ್ರೆ ಸರ್ಕೊಂಡ್ಬಿಡ್ತಾರೆ. ಯಾಕೆ ಬೇಕು ಬಿಡಪ್ಪ ಮಠದಲ್ಲಿ ನಮಗ ಒಂದು ಒಳ್ಳೆ ಇದಿಲ್ಲ, ದೈವ ಭಕ್ತಿನ ಹೋಗ್ಬಿಡ್ತಾರೆ, ಕುಂತ ವ್ಯಕ್ತಿನೇ ಸರಿ ಇಲ್ಲ ಅಂದಾಗ ಆತನಲ್ಲಿ ಆಶೀರ್ವಾದ ಮಾಡ್ಬೇಕಾದ್ರೆ ದುಡ್ಡು ಕೊಡ್ತಾನೋ ಶ್ರೀಮಂತ ಬಡವಂತ ನೋಡಿ ಆಶೀರ್ವಾದ ಮಾಡೋದಲ್ಲ.
ಅಲ್ಲಿ ಆಶೀರ್ವಾದ ಮಾಡಬೇಕಾದ್ರೆ ಒಂದು ಭಕ್ತಿಪೂರ್ವಕ ಆಶೀರ್ವಾದ ಮಾಡಿದ್ರೆ ಆ ಭಕ್ತ ಬೆಳೀತಾನೆ. ಆ ಭಾವನೆ ಇಲ್ಲ ಅಲ್ಲಿ. ಬರೀ ಆ ವ್ಯಕ್ತಿಯನ್ನು ನೋಡ್ಬೇಕಾದ್ರೆ ದುಡ್ಡಿಂದ ನೋಡ್ತಕ್ಕಂಥ ವ್ಯವಸ್ಥೆ ಇಲ್ಲಿ ಆಗಿದೆ. ಹಿಂಗಾಗಿ ಏನಾಗಿದೆ, ನಮ್ಮ ಯಲಬುರ್ಗಾದಲ್ಲಿ ಈಗ ಹಲವಾರು ಒಬ್ಬರು ನಮ್ಮ ಭೂಮಜಿಪುರ ಇವರು ಹೇಳಿದ್ರು, ಅಧಿಕಾರಿಯವರೆಲ್ಲ ಹೇಳಿದ್ರು, ಹಿರಿಯರೆಲ್ಲ ಕೂಡ್ಕೊಂಡು ಒಂದು ಒಗ್ಗಟ್ಟಾಗಬೇಕು ಅಂತ ಹೇಳಿ. ಒಗ್ಗಟ್ಟಾದಾಗ ಮಾತ್ರ ಒಂದು ಸಮಿತಿಯನ್ನು ರಚನೆ ಮಾಡಿ ಒಗ್ಗಟ್ಟಾದಾಗ ಮಾತ್ರ ಇದಕ್ಕೆ ಒಂದು ಶಕ್ತಿ ಬರ್ತದೆ. ಎಲ್ಲರಲ್ಲಿ ಇಡೀ ಒಂದು ಯಲಬುರ್ಗಾದ ನಾಗರಿಕರು ಎಲ್ಲರಲ್ಲಿ ಒಂದು ನೋವಿದೆ, ಈ ತರ ಹೆದರ್ಸೋದು, ನೀವು ಸತ್ತಾಗ ನೀವು ಕೊಡೋದಿಲ್ಲ ಅಂತೇಳಿ. ಸುರೇಶ್ ಗೌಡರು ಆಗಲೇ ಹೇಳಿದ್ರು, ನಾನು ಪಟ್ಟಣ ಪಂಚಾಯತಿ ಮೆಂಬರ್ ಇದ್ದಾಗ 10 ಲಕ್ಷ ರೂಪಾಯಿನ ವಿಪಕ್ಷ ಪಕ್ಷ ಕೇಳಿದ್ರೆ ಆಗಲೇ 10 ಲಕ್ಷ ರೂಪಾಯಿನ ಅದು ಕಂಪೌಂಡ್ ಕಟ್ಟಲಿಕ್ಕೆ ಅದಕ್ಕೆ ನಾವು ದುಡ್ಡು ಹಾಕಿದ್ದೇವೆ ಪಟ್ಟಣ ಪಂಚಾಯತಿ. ನಿಮಗೂ ಗೊತ್ತಿರ್ಬೋದು, ಮೇಳದ ಮನೆ ಇದ್ದು ನಮ್ಮಲ್ಲಿ, ಗಾಂಜಾ ಮನೆ ಹತ್ರ ಮೇಳದ ಮನೆ, ಅಲ್ಲೊಂದು ಮೇಳದ ಮನೆ, ಅವೆಲ್ಲ ಮೇಳದ ಮನೆಗೆ ನಾವು ಪಟ್ಟಣ ಪಂಚಾಯತಿ ಬರೆದು ಕೊಟ್ಟು ದುಡ್ಡು ಹಾಕಿದ್ರು. ಹಂಗೆ ಹಾಕ್ಲಿಕ್ಕೆ ಬರಲಿಲ್ಲ. ಪಟ್ಟಣ ಪಂಚಾಯತಿಗೆ ಅದು ಸುಮ್ಮನೆ ಟೆಂಪರರಿ ಹ್ಯಾಂಡ್ ಓವರ್ ಮಾಡಿದ್ವಿ. ಹ್ಯಾಂಡ್ ಓವರ್ ಮಾಡಿ ಮೇಳದ ಮನೆಗೆ ದುಡ್ಡು ಹಾಕಿಲ್ಲ, ದುಡ್ಡು ಹಾಕಿ
ಕುಣಿಯಕ್ಕೆ ಹಚ್ಚಿ ಬಿಟ್ಟಿದ್ರು ಇಲ್ಲೇ ಇವ್ರ ಅಪ್ಪ ಹೊತ್ನಾಗ ಕುಣಿಯಕ ಮೈ ಕೈ ಇಟ್ಕೊಂಡು ಇವಂತ ಹಾಕಲ್ಲ. ಮೊನ್ನೆ ಗಣಪತಿ ಕಳಸ ಬಂದ ಹಾಕಿದ್ರಲ್ಲ, ಅದನ್ನ ಹಾಕಿ ಕಳಸ ಡ್ಯಾನ್ಸ್ ಮಾಡಕ್ಕೆ ಇಟ್ಬಿಟ್ಟಿದ್ರು. ನಾನು ಬಂದು ಮನೆಗಿಂದ ಬಂದು ಏ ಕಟ್ಟು ಹೋಗ್ಬಿಡ ಅಂದ್ಬಿಟ್ಟು ನಾನು ಏನು ಕಪ್ಪಾಗಿ ಹೋಗ್ಬಿಟ್ಟು ಅದು. ಏನು ಇದು ಈ ಥರ ಪರಂಪರೆ ಯಾಕೆ ಹಿಂಗಾಗ್ಬಾರ್ದು ಅಂದ್ರೆ ಜನರು ಏನಾರ ಹಾಳಾಗಿ ಹೋಗ್ಲಿ, ಜನರು ಹೆಂಗಾರ ಹಾಳಾಗಿ ಹೋಗ್ಲಿ, ಒಟ್ಟು ನಾವು ಸರಿಯಾಗಿದ್ರೆ ಸಾಕು. ಈ ಒಂದು ಅಭಿಪ್ರಾಯಕ್ಕೆ ಈ ಮಠ ಬಂತು. ಏನು ಹೀಗಾಗಿ ಈ ಮಠದ ಪರಿಸ್ಥಿತಿ ಇಲ್ಲಿ ಬಂದದ. ಮುಂದೆ ಇನ್ನು ಏನು ಮಾಡ್ಬೇಕು ಅಂತಕ್ಕಂಥದ್ದು ಸರ್ವಸಾಮಾನ್ಯ ಎಲ್ಲರೂ ನೀವು ಕೂಡಿ ಎಲ್ಲರೂ ತೀರ್ಮಾನ ಮಾಡಿರಿ. ಒಂದು ಸಮಯ ಸಿಕ್ಕೈತಿ ಈಗ, ಇದು ಸದುಪಯೋಗ ಪಡ್ಕೊಂಡು ಏನಾದರೂ ಒಂದು ಮಠಕ್ಕೆ ಒಂದು ಬೀಗ ಹಾಕೋಣ ಅಂತಕ್ಕಂಥ ಅಭಿಪ್ರಾಯ ನಮ್ದದ.